ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇದು ಟ್ಯೂಸ್ಡೇ ವ್ಲಾಗು. ನಾನಿವತ್ತು ಕೇಕ್ ಮಾಡಿದ್ದೆ. ತುಂಬ ದಿನ ಆಗಿತ್ತು ಕೇಕ್ ಮಾಡಿ. ಮಕ್ಕಳು ಕೂಡ ಕೇಕ್ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಮಾಡಿಕೊಡೋಣ ಅಂತೇಳಿ ಮಾಡಿದೆ. ತುಂಬ ಸಿಂಪಲ್ಲಾಗಿ ಮನೇಲೇ ಆರಾಮಾಗಿ ಮಾಡ್ಕೋಬೋದು ಕೇಕೆಲ್ಲ, ತುಂಬಾ ಈಸಿ. ನಾನು ಮಾಡೋಣ ಅಂತ ಅಂತ ಹೇಳಿ ಒಂದು ಆರು ಮೊಟ್ಟೆ ತೊಗೊಂಡಿದ್ದೆ. ಒಂದು ಚಿಟಿಕೆ ಉಪ್ಪು ಮತ್ತು ಪೈನಾಪಲ್ ಎಸೆನ್ಸು ಅಥವಾ ವೆನಿಲಾ ಎಸೆನ್ಸ್ ಯಾವುದಾದ್ರೂ ಹಾಕ್ಬೋದು. ನಾನು ಪೈನಾಪಲ್ ಕೇಕ್ ಮಾಡೋಣ ಅಂದ್ಕೊಂಡು ಪೈನಾಪಲ್ ಎಸೆನ್ಸ್ನ ಹಾಕ್ಕೊಂಡೆ. ಮತ್ತು ಆರು ಮೊಟ್ಟೆಗೆ ನಾನು ಒನ್ ಏಯ್ಟಿ ಗ್ರಾಮಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಈ ಬೀಟ್ ಮಾಡೋದು ವೆರಿ ಇಂಪಾರ್ಟೆಂಟು ಕೇಕಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಬೀಟ್ ಆಗಬೇಕು. ತುಂಬ ಚೆನ್ನಾಗಿ ಬೀಟ್ ಆದ್ರೇ ಕೇಕು ಚೆನ್ನಾಗಿ ಬರೋದು.
ನಾನಿವಾಗ ಇದಕ್ಕೆ ನೈಂಟಿ ಎಮ್ ಎಲ್ ಅಷ್ಟು ಸನ್ಫ್ಲವರ್ ಆಯಿಲ್ನ ನಾನು ಸೇರಿಸ್ಕೊತಾ ಇದ್ದೀನಿ.
ಫ್ಲೇವರ್ ಇರೋ ಆಯಿಲ್ ಯಾವುದು ಹಾಕ್ಕೋಬಾರ್ದು. ನೆಕ್ಸ್ಟು ಒಂದು ಕಪ್ಪಷ್ಟು ಮೈದಾ ಮತ್ತು ಒಂದು ಅರ್ಧ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರು, ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ ಇಷ್ಟನ್ನು ಹಾಕ್ಕೊಂಡು ಜರಡಿ ಇಟ್ಕೊಂಡು ಸಾಫ್ಟಾಗಿ ನಾನು ಈ ಥರ ಮೆಥಡಲ್ಲಿ ಕಲಿಸ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ವಿಸ್ಕರ್ ಇದ್ದರೆ ಈ ಥರ ಕಲಿಸ್ಕೊಳ್ಳಿ. ಬ್ಯಾಟರ್ನ ಯಾವತ್ತೂ ಇದೇ ಮೆಥಡಲ್ಲೇ ಕಲಿಸ್ಕೋಬೇಕು. ಹೆಂಗೆ ಬೇಕಂಗೆ ಕಲಿಸಿದ್ರೆ ಅದು ನೀಟಾಗಿ ಉಬ್ಬಲ್ಲ ಕೇಕು. ಹಾಗಾಗಿ ನೋಡಿ, ಕೇಕ್ ರೆಡಿ ಆಯಿತು. ಇದು ಕೂಲ್ ಆದಮೇಲೆ ನಾನು ಇದನ್ನ ಐಸಿಂಗ್ ಮಾಡ್ತಾ ಇದ್ದೀನಿ. ಐಸಿಂಗ್ ಮಾಡೋದಕ್ಕೆ ನಾನು ಫಸ್ಟು ಶುಗರ್ ಸಿರಪ್ ಹಾಕ್ಕೊಂಡು ನೆಕ್ಸ್ಟು ವಿಪ್ಪಿಂಗ್ ಕ್ರೀಮ್ನ ಲೇಯರ್ ಲೇಯರ್ನು ಹಾಕ್ಕೊತಾ ಇದ್ದೀನಿ. ವಿಪ್ಪಿಂಗ್ ಕ್ರೀಮ್ ಆದಮೇಲೆ ನಾನು ಇದಕ್ಕೆ ಕ್ರಷ್ ಹಾಕ್ತಾಯಿದ್ದೀನಿ, ಪೈನಾಪಲ್ ಕ್ರಷ್. ಇದು ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ಇನ್ನೊಂದು ಲೇಯರು ಕೇಕ್ನ ಹಾಕಿ ಸೇಮ್ ಅದೇ ಥರನೇ ಶುಗರ್ ಸಿರಪ್ಪು ಮತ್ತು ವಿಪ್ಪಿಂಗ್ ಕ್ರೀಮ್ ಹಾಕಿ ಪೈನಾಪಲ್ ಕ್ರಷ್ನ ಕೂಡ ಹಾಕ್ತೀನಿ. ಇದೇ ಥರ ನಾನು ತ್ರೀ ಲೇಯರ್ನ ಮಾಡ್ಕೊಂಡಿದ್ದೀನಿ ಕೇಕ್ನ. ಇದನ್ನು ನಾನು ಒಂದು ಐದರಿಂದ ಆರು ಅವರು ಫ್ರಿಡ್ಜಲ್ಲಿ ಕೂಲ್ ಆಗೋಕ್ಕೆ ಅಂತ ಇಟ್ಟಿದ್ದೆ. ಕೂಲ್ ಆದಮೇಲೆ ಮಕ್ಕಳಿಗೆಲ್ಲ ಕೊಡ್ತಾಯಿದ್ದೀನಿ.
ನಾನು ತುಂಬ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೊಂಡಿದ್ದೀನಿ, ಕ್ರೀಮೆಲ್ಲ ಜಾಸ್ತಿ ಹಾಕಿಲ್ಲ. ನಾನು ಮಾಡಿರೋ ಕೇಕು ಸುಮಾರು ಒಂದರಿಂದ ಒಂದು ಕಾಲು ಕೆ ಜಿ ಕೇಕ್ ಆಗಿರ್ಬೋದು. ಅದರಿಂದ ಹಾಗಾಗಿ ನೋಡಿ, ಒಂದು ಕಾಲು ಕೆ ಜಿ ಕೇಕು ನಾವು ಆಚೆಗಡೆ ತಂದರೆ ಎಷ್ಟೊಂದು ಅಮೌಂಟ್ ಆಗುತ್ತೆ. ಮಿನಿಮಮ್ ಅಂತ ಅಂದ್ರೂ ಒಂದು ಆರುನೂರು, ಕಮ್ಮಿ ಅಂದ್ರೂ ಆರುನೂರು ಏಳ್ನೂರು ರೂಪಾಯಿ ಅಂತೂ ಆಗೇ ಆಗುತ್ತೆ. ಬಟ್ ಮನೇಲಿ ಮಾಡ್ಕೊಳ್ಳೋದ್ರಿಂದ ಅಷ್ಟು ಖರ್ಚು ಬೀಳಲ್ಲ, ಕಮ್ಮಿನೇ ಬೀಳುತ್ತೆ ಖರ್ಚು. ಖರ್ಚು ಪ್ರಶ್ನೆ ಅಂತೂ ಅಲ್ಲ, ಬಟ್ ಹೈಜೀನಾಗಿ ಇರಬೇಕಲ್ವ ನಮಗೆ, ಆರೋಗ್ಯಕ್ಕೂ ಒಳ್ಳೆಯದಲ್ಲ ಆಚೆಗಡೆಯಿಂದ ತಂದು ತಿನ್ನೋದು. ಆಚೆಗಡೆಯಿಂದ ಜಾಸ್ತಿ ತಂದು ಮಕ್ಳಿಗೆಲ್ಲ ಕೊಡೋದು ನನಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಆದಷ್ಟು ನಾನು ಟ್ರೈ ಮಾಡ್ತೀನಿ, ನನಗೆ ಬರೋದೆಲ್ಲನೂ ಮಾಡಿಕೊಡ್ತೀನಿ. ಆಚೆಗಡೆಯಿಂದ ನಾವು ಯಾವತ್ತೂ ಕೇಕ್ನ ತಂದು ತಿನ್ನಲ್ಲ. ನೋಡಿ, ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದಾರೆ, ತುಂಬ ಇಷ್ಟಪಟ್ಟರು. ಕೇಕಂತೂ ಫುಲ್ ಖಾಲಿ ಆಯಿತು, ಎಲ್ಲ ತಿಂದರು. ಇವತ್ತಿನ ವಿಡಿಯೋ ಇದಾಗಿದೆ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. Thank you for watching.